ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ನಾನು ನನ್ನ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ ನಿಮಗೆ. ನಿಮಗೆ ಗೊತ್ತಿರ್ಬೋದಲ್ವ, ನನ್ನ ಫ್ರೆಂಡ್ ರೂಪಾ ಅವರ ಮನೆಗೆ ಹೋಗಿದ್ದು. ನೋಡಿ, ಅವರ ಮನೆ ಇದು. ಅವರು ಸಾರಿಗೆ ಫಾಲ್ ಹಚ್ಚೋದು ತೋರಿಸ್ತಾ ಇದ್ರು ನನಗೆ. ಅಂದರೆ ನನ್ನ ಮಿಷಿನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರ್ತಾಯಿತ್ತು ಅಂತೇಳಿ ಅವ್ರ ಮಿಷಿನಲ್ಲಿ ಹೇಳಿ ತೋರಿಸ್ತಾ ಇದ್ದರು. ಅಂದರೆ ಅವ್ರಿಗೆ ಹಲ್ಲಿದು ಟ್ರೀಟ್ಮೆಂಟ್ ಆಗ್ತಾ ಇತ್ತು, ಹಾಗಾಗಿ ಅವರು ನನ್ನನ್ನು ತೋರಿಸ್ಬೇಡಿ, ನನ್ನ ನಗಾಡಿದರೆ ಹಲ್ಲು ಕಾಣ್ತದೆ ಅಂತೇಳಿ ಹಾಗೆ ಮಾತಾಡ್ತಾ ಇದ್ವಿ. ಈಗ ಹಾಕೋದಿಲ್ಲ, ಮದುವೆ ಆಗಲಿ ಮತ್ತೆ ಹಾಕೋದು. ಮದುಮಗಳು ಇವಳು, ಇವಳದು ಮದುವೆ, ಇದು ಮದುವೆ ಆದ್ಮೇಲೆ ವಿಡಿಯೋ ಹಾಕೋದು ನಾನು. ಮತ್ತೆ ಇಬ್ಬರು ಕೂತ್ಕೊಂಡು ನೋಡಿ ಅಲ್ಲಿ ಬೇಜಾರಾಗ್ತದೆ ಒಂದೊಂದ್ಸಲ ಇವಳನ್ನು ಕಳಿಸುವಾಗ. ಈಗ ನಮ್ಮ ಮನೆಯಿಂದಲೇ ಕಳಿಸೋದಂತೇಳಿ ಆಗ್ತಾ ಉಂಟು ನನಗೆ. ಬರ್ತೀಯಲ್ಲ ಮದುವೆ ಆದ್ಮೇಲೆ?
ಬರ್ತೇನೆ, ಬರ್ತೇನೆ.
ಬಾ ಆಯ್ತಾ? ಹಾಂ, ಮೇನ್ ಅಂತ ಹೇಳಿದರೆ ನಾನು ಅವಳಿಗೆ ಊಟಕ್ಕೆ ಕರೀಲಿಕ್ಕೆ ಅಂತೇಳಿ ಹೋಗಿದ್ದು, ಬಾ ಮನೆಗೆ ಊಟಕ್ಕೆ ಅಂತೇಳಿ. ಹಾಗೆ ಇವ್ರ ಹತ್ರ ಸ್ವಲ್ಪ ಮಾತಾಡಿದಾಗೆ ಆಗ್ತದಲ್ಲ, ಅಂದರೆ ಅವ್ರು ಯಾವಾಗಲೂ ಕರಿತಾ ಇರ್ತಾರೆ ನನಗೆ. ಹಾಗೆ ಇವತ್ತು ವಿಡಿಯೋದಲ್ಲಿ ಸ್ವಲ್ಪ ಇದು ಮಾಡುವ ಅಂತೇಳಿ, ಮನೆ ಎಷ್ಟು ಕ್ಲೀನ್ ಇಟ್ಟಿದ್ದಾರೆ ಅಂತೇಳಿ ಖುಷಿ ಆಗ್ತದೆ ಅವ್ರ ಮನೆಗೆ ಹೋದರೆ. ಆಮೇಲೆ ಅದು ಅವ್ರದ್ದು ಮಿಷಿನಲ್ಲಿ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದರು, ಸಾರಿ ಫಾಲೆಲ್ಲ ಇದು ಬೀಡಿಂಗ್ ಮಾಡೋದು. ನನ್ನ ಮಿಷಿನ್ ಸ್ವಲ್ಪ ಹಾಳಾಗಿತ್ತು, ಹಾಗಾಗಿ ಅವ್ರ ಮನೆಗೆ ಹೋದೆ ನಾನು. ಹಾಗೆ ಮಾತಾಡ್ತಾ ಇದ್ವಿ. ಆಮೇಲೆ ಕಿಚನ್ ಅಲ್ಲಿ ಕಿಚನಲ್ಲಿ ಎಲ್ಲ ಫುಡ್ಡು ಎಲ್ಲ ಇಟ್ಟಿದ್ದರು, ತಿನ್ನಿ ತಿನ್ನಿ ಅಂತ ಹೇಳ್ತಾಯಿದ್ರು ನಮಗೆಲ್ಲ. ನಾನು ನನ್ನ ಮಗ ಹೋಗಿದ್ದಲ್ಲ, ಅವನಿಗೆ ಬಾಳೆಹಣ್ಣೆಲ್ಲ ಕೊಡ್ತಾಯಿದ್ರು ಅವರು ತಿನ್ನಲಿಕ್ಕೆ. ಆಮೇಲೆ ಎಂತ ರಾಗಿದು ಬಿಸ್ಕೆಟ್ನಿಂದ ತಂದಿದ್ರಪ್ಪ, ತಿನ್ನಲಿಕ್ಕೆ ಹೇಳಿದ್ರು, ಬೇಡ ಅಂತ ಹೇಳಿದೆ. ನೋಡಿ ಅವ್ರು ತಿನ್ನೋದು ನೋಡಿ, ಬರೀ ಸ್ಟೈಲಲ್ಲಿ ತಿಂತಾಯಿದ್ರು ಅವರು. ಹಾಗೆ ನಮ್ಮನೆಯಲ್ಲಿ ರೆಸಿಪಿ ಮಾಡಿದ್ದು ನಾನು ಎಂತ ಅಂತೇಳಿ ಅವ್ರ ಹತ್ರ ಹೇಳ್ತಾ ಇದ್ದೆ, ಆಲೂಗಡ್ಡೆದು ತಳಾಸನ ಅಂತೇಳಿ ನಾನು ಮಾಡಿದ್ದೆ ಅಂತೇಳಿ. ಪಾಪ ಸ್ವೀಟಿ ಬೇಕಂತೇಳಿದ್ದೆ, ಅವಳದು ಮದುವೆ ಸಹ ಆಯ್ತು ಈಗ, ಸ್ವೀಟಿ ಬೇಕಂತ ಹೇಳ್ತಾ ಇದ್ಲು, ತರಬೇಕಿತ್ತ ಆಂಟಿ ಅಂತೇಳಿ. ಇವನು ಲಲಿತ್ ಗೊತ್ತುಂಟಲ್ಲ ನಿಮಗೆ, ನನ್ನ ಫ್ರೆಂಡ್ ಇನ್ನೊಬ್ರು, ಇವ್ರದ್ದು ತಂಗಿದು ಮಗ ಅವನು. ಹಾಗೆ ಇವನು ಸಹ ತುಂಬ ಸಲ ವೀಡಿಯೋದಲ್ಲೆಲ್ಲ ಬಂದಿದ್ದಾನಲ್ಲ. ಇವಳು ಅವನಿಗೆ ಹೇಳ್ತಿದ್ಲು ಹಾಯ್ ಅಂತ ಹೇಳು ಅಂತೇಳಿ. ಅವನಿಗೆ ನಾಚಿಕೆ ಆಗಲಿ, ಯಾವಾಗಲೂ ನಾಚಿಕೆ ಮಾಡ್ತಿದ್ದವನು ಇವತ್ತು ಯಾಕೆ ನಾಚಿಕೆ ಇವನಿಗೆ ಅಂತೇಳಿ. ಅವನಿಗೆ ಎಕ್ಸಾಮ್ಸ್ ಆಯಿತು ಆ ಟೈಮಲ್ಲಿ. ಆಮೇಲೆ ಇವರು ಕ್ಯಾಲೆಂಡ್ರೆಲ್ಲ ತೊಗೊಳ್ಳಿಕ್ಕೆ ಹೇಳ್ತಾಯಿದ್ರು ನಮ್ಮ ಹತ್ರ, ಅವ್ರ ಮನೇಲಿ ತುಂಬ ಕ್ಯಾಲೆಂಡ್ರೆಲ್ಲ ಇತ್ತು. ಹಾಗೆ ನಾಳೆ ಫ್ರೀಯಾಗಿ ಸಿಗೋದು ಯಾಕೆ ಬಿಡೋದು, ಕೊಡಿ ಕ್ಯಾಲೆಂಡ್ರ್ ಅಂತೇಳಿ. ಆಮೇಲೆ ಲಲಿತನಿಗೆ ಸಹ ಒಂದು ಕ್ಯಾಲೆಂಡ್ರೆಲ್ಲ ಕೊಟ್ಟರು. ಮತ್ತು ಹಾಗೆಯೇ ಮಾತಾಡ್ತಾ ಇದ್ವಿ. ಅವ್ರ ಹತ್ರ ಅದೇ ಹೇಳಿದೆ ಬನ್ನಿ ಮನೆಗೆ ಊಟಕ್ಕೆ ಅಂತೇಳಿ. ಹಾಗೆ ಹೊರಡ್ತಾ ಇದ್ವಿ. ಅವ್ರದ್ದು ಡಬಲ್ ಬೆಡ್ರೂಮ್ ಇದು ಫ್ಲ್ಯಾಟ್, ಚೆಂದ ಉಂಟು ಮನೆ ಮಾತ್ರ, ತುಂಬ ಕ್ಲೀನ್ ಸಹ ಉಂಟು. ನೋಡಿ ನಂದು ಬ್ಯಾಗಲ್ಲಿ ಅವರು ಹಾಕ್ತಾಯಿದ್ರು ಕ್ಯಾಲೆಂಡರ್.
ಎಷ್ಟು ಆರಾಮದಲ್ಲಿದ್ದ ಅವನು. ಎಕ್ಸಾಮು ನೆಕ್ಸ್ಟ್ ಡೇ ಎಕ್ಸಾಮ್ ಅವನಿಗೆ. ನಾನು ಅದೇ ಅವನಿಗೆ ಮಕ್ಕರ್ ಮಾಡ್ತಾಯಿದ್ದೆ, ನಾನು ಮತ್ತು ಜಯೇಶ್ ಮಮ್ಮಿ ಇದು ಮಕ್ಕರ್ ಮಾಡ್ತಾಯಿದ್ದದ್ದು ಅವನಿಗೆ, ಎಷ್ಟು ಆರಾಮಲ್ಲಿ ಇದ್ದಾನಲ್ಲ ಅಂಥೇಳಿ. ಮತ್ತು ನಾವು ಹೊರಟ್ವಿ. ನಾನು ಸೌಂಡ್ ಅಂತೇಳಿ ಇದು ಮಾಡಿದ್ದು ಅಂತೇಳಿದರೆ ಅಲ್ಲಿ ಟಿ ವಿ ಆನ್ ಮಾಡಿಟ್ಟಿದ್ರು ಅವರು, ಅದರದ್ದು ಮ್ಯೂಸಿಕ್ ಎಲ್ಲ ಕೇಳ್ತಾ ಇತ್ತ, ಮತ್ತು ಅದು ಕಾಪಿರೈಟ್ ಬರ್ತದೆ ಅಂತೇಳಿ ನಾನು ವಾಯ್ಸ್ ಓವರ್ ಮಾಡಿದ್ದೆ. ಇದು ನೋಡಿ ಅವ್ರದ್ದು ಫ್ಲ್ಯಾಟ್ ಇದು ಹೊರಗಡೆ, ಅಂದರೆ ಅವ್ರ ಮನೆ ಹೊರಗಡೆ ಈ ಥರ ಉಂಟು, ದೊಡ್ಡದು ಫ್ಲ್ಯಾಟ್.
Aunty bye.
ಇದು ನೆಕ್ಸ್ಟ್ ಡೇ ನಮ್ಮ ಮನೆಗೆ ಬಂದರು ಅವರು. ನೆಕ್ಸ್ಟ್ ಡೇ ಅಲ್ಲ, ಒಂದು ಮೂರ್ನಾಲ್ಕು ದಿನ ಬಿಟ್ಟು ಬಂದಿದ್ದರು. ಹಾಗೆ ಇದು ರೂಮಲ್ಲಿ ಕೂತು ನಾವು ಮಾತಾಡ್ತಾ ಇದ್ವಿ, ತುಂಬ ಮಾತಾಡಿದ್ದೇವೆ.
ಯಾವಾಗಲೂ ಇಡ್ಬೇಕಿತ್ತು. ಹ್ಮ್.
ಅಂದರೆ ಮೊಬೈಲ್ ಆನ್ ಇಟ್ಟಿರಲಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನೆನಪಾಯಿತು, ಓ ಶೇ ಮೊಬೈಲ್ ಆನ್ ಮಾಡಿ ಇಡಬೇಕಿತ್ತಲ್ಲ ಅಂತೇಳಿ. ಆಮೇಲೆ ನಂದು ಸಾರಿ ಎಲ್ಲ ತೋರಿಸ್ತಾ ಇದ್ದೆ, ನನಗೆ ಗಿಫ್ಟ್ ಬಂದದ್ದು ಸಾರಿ ಎಲ್ಲ ತೋರಿಸ್ತಾ ಇದ್ದೆ ಅವರಿಗೆ, ನನ್ನ ಕಸಿನ್ ಮದುವೆಗೆಲ್ಲ ಕೊಟ್ಟದ್ದು ಸೀರೆ. ಆಮೇಲೆ ಅವಳದು ಮದುವೆ ಸಹ ಬಂತಲ್ಲ ಅಂತೇಳಿ ನಾನು ಹೇಳ್ತಾ ಇದ್ದೆ, ರಿಸೆಪ್ಷನಿಗೆ ಇದೇ ಸೀರೆ ಉಡುದು ಅಂತೇಳಿ. ಚೆಂದ ಆಗಿದೆ ಅದು ಬ್ಲೌಸೆಲ್ಲ ಸ್ಟಿಚ್ ಮಾಡಿದ್ದಕ್ಕೆ, ಸಾರಿ ಉಟ್ಟಿದ್ದು ತುಂಬ ಚೆಂದ ಕಾಣ್ತಾ ಇತ್ತು. ಅದಕ್ಕೆ ನಾನು ಹೇಳ್ತಾ ಇದ್ದೆ ಅದರದ್ದು ಬ್ಲೌಸ್ ಹೊಲಿಸೋದು ಬದಲಿಗೆ ಈ ಥರ ಡಿಸೈನ್ ಇದ್ದದ್ದು ಬ್ಲೌಸ್ ಹೊಲಿಸ್ಬೋದೇನೋ ಅಂತೇಳಿ. ಅದಕ್ಕೆ ಅವ್ರು ಬೇಡ ಬೇಡ ಅಂತ ಹೇಳ್ತಾ ಇದ್ದರು, ಅದರದ್ದೇ ಬ್ಲೌಸು ಹೊಲಿಸ್ಕೊಳ್ಳಿ ನೀವು, ಚೆಂದ ಕಾಣ್ತದೆ ಅಂತೇಳಿ. ಭಾರತಿ ಇನ್ನೊಂದು ಪೀಸ್ ತೆಗೆದು ತೋರಿಸ್ತಿದ್ರು, ಮತ್ತು ಕಪ್ಪು ಕಲರಿದ್ದು ಬ್ಲೌಸ್ ಹೊಲಿಸ್ಬೋದಲ್ಲ ಚೆಂದ ಕಾಣ್ತದೆ ಅಂತ ಹೇಳ್ತಾ ಇದ್ದರು. ಅದು ಸಹ ಬೇಡ ಅಂತ ಹೇಳಿದರು ರೂಪ, ಅದರದ್ದೇ ಬ್ಲೌಸ್ ಹೊಲಿಸ್ಕೊಳ್ಳಿ ಚೆಂದ ಕಾಣ್ತದೆ ಅಂತೇಳಿದರು. ಅದೇ ವಿಷಯ ಅಲ್ವಾ, ಈಗ ನಾವು ಹೆಂಗಸರೆಲ್ಲ ಒಟ್ಟಿಗೆ ಸೇರಿದರೆ ಇದೇ ಸಾರಿದು ಅದು ಇದು ಅಂತೇಳಿ. ಆಮೇಲೆ ಅದು ಗೊಂಡೆ ಅಂದರೆ ಕುಚ್ಚ ಕೂರಿಸೋದು ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ. ಕೈ ನೋವು ಬರ್ತದಲ್ಲ ಅದು ಕೂರಿಸುವಾಗ ಅಂತೇಳಿ. ನಾನು ಮೊದಲೆಲ್ಲ ಕೂರಿಸ್ತಾ ಇದ್ದೆ, ನನಗೆ ಈಗ ಅದು ಆಗೋದೇ ಇಲ್ಲ ಅದೆಲ್ಲ ಮಾಡಲಿಕ್ಕೆ. ಆಮೇಲೆ ನಾನು ಅರಸೀಕೆರೆ ಎಲ್ಲ ಮದುವೆಗೆ ಹೋಗಿದ್ನಲ್ಲ, ಆ ಟೈಮಲ್ಲಿ ಅವರೆಲ್ಲ ಕೊಟ್ಟದ್ದು ಸಾರಿ ಎಲ್ಲ ತೋರಿಸ್ತಾ ಇದ್ದೆ. ಗ್ರೀನ್ ಕಲರಲ್ಲಿ ಸಾರಿ ಕೊಟ್ಟಿದ್ದಾರೆ ನನಗೆ, ನೋಡಿ ಈ ಥರ ಉಂಟು ಸಾರಿ, ಚೆಂದ ಉಂಟು ಸಾರಿ. ಇದು ಆರೆಂಜ್ ಕಲರು ಪಲ್ಲು ಬಂದಿದೆ ಅದಕ್ಕೆ. ಆಮೇಲೆ ಅಮ್ಮನಿಗೆ ಸಹ ಒಂದು ಸಾರಿ ಕೊಟ್ಟಿದ್ದಾರೆ ನೋಡಿ ಈ ಥರ. ಹಾಗೆ ಎಲ್ಲ ವಿಷಯ ಮಾತಾಡ್ತಾ ಕೂತಿದ್ವಿ, ಅವಳು ಮದುವೆದ ವಿಷಯ ಅದು ಇದು ಅಂತೇಳಿ, ಶಾಪಿಂಗ್ ಇದು ಅಂದರೆ ಮಾತಾಡ್ತಾ ಕೂತ್ಕೊಳ್ಳುವಾಗ ಎಲ್ಲಿಂದ ಎಲ್ಲಿಗೆ ಹೋಗ್ತದಲ್ಲ ವಿಷಯ ಒಮ್ಮೊಮ್ಮೆ ಅಂತೇಳಿ. ನಾನು ಒಂದು ಕಡೆ ಅಡುಗೆ ಸಹ ಮಾಡ್ತಾ ಇದ್ದೆ, ಅಂದರೆ ಮಾಡಿಟ್ಟದ್ದು ಸ್ವಲ್ಪ ಬಿಸಿ ಮಾಡ್ತಾಯಿದ್ದೆ, ಕಬಾಬ್ ಮಾಡ್ತಾಯಿದ್ದೆ. ಹಾಗೆ ಇವರು ನೋಡಿ ಇಲ್ಲಿ ನನ್ನ ಹತ್ರ ಮಾತಾಡ್ತಾರೆ, ಮೊಬೈಲಲ್ಲಿ ಒಂದು ಬ್ಯುಸೀ ಇದ್ದಾರೆ. ಮತ್ತು ಒಬ್ಬೊಬ್ಬರು ಮೀನು ಇದು ಕರಿ ಮಾಡಿದರೆ ಮೀನು ತಿನ್ನುವುದಿಲ್ಲಲ್ಲ, ಖಾಲಿ ಅವರಿಗೆ ಫ್ರೈ ಸಹ ಬೇಕು, ಮೀನು ಕರಿ ಮಾತ್ರ ಬೇಕು. ಹಾಗೆ ಅವ್ರ ಮನೇಲಿ ಸಹ ಹಾಗೆ ಅಂತ ಹೇಳ್ತಿದ್ರು. ಅದಕ್ಕೆ ನಾನು ನಮ್ಮ ಮನೇಲಿ ಸಹ ಹಾಗೆಯೇ, ಪದಾರ್ಥದಲ್ಲಿ ಮೀನು ತಿನ್ನುವುದಿಲ್ಲ, ಫ್ರೈ ಮಾಡಿ ಕೊಟ್ಟರೆ ಮಾತ್ರ ಅಂತೇಳಿ.
ಒಂದೊಂದು ಸಲ ಅನಿಸ್ತದಲ್ಲ ನಮ್ಮ ಅಂದರೆ ಮದುವೆ ಆದಮೇಲೆ ಎಷ್ಟು ಅವಳು ಎಷ್ಟಂದ್ರೆ ಆ ಫ್ಯಾಮಿಲಿಯವಳಾಗ್ತಾಳೆ. ಮತ್ತು ನಮಗೆ ಅಷ್ಟು ಅಂದರೆ ಈಗ ಮಾತಾಡಿದಷ್ಟು ಫ್ರೀಯಾಗಿ ಮಾತಾಡಲಿಕ್ಕೆ ಆಗೋದಿಲ್ಲಲ್ಲ, ಅದೇ ಮಾತಾಡೋದು ನಾವು. ಅಂದರೆ ನನಗೆ ಅವಳು ಮದುವೆ ಟೈಮಲ್ಲಿ ತುಂಬ ಬೇಸರ ಆಗಿದೆ. ಅಂದರೆ ನಮ್ಮ ಮನೆಯಿಂದಲೇ ನನಗೆ ಅವಳನ್ನು ಕಳಿಸಿದ ಹಾಗೆ ಅನ್ನಿಸ್ತಾ ಇತ್ತು. ಯಾಕಂತೇಳಿದರೆ ಸಣ್ಣ ಹುಡುಗಿಯಿಂದ ಸಹ ನಮಗೆ ಪರಿಚಯ ಅಲ್ಲ, ಹಾಗೆ ಅಂದರೆ ಅಷ್ಟು ಕ್ಲೋಸ್ ಆಗಿದ್ದೇವೆ ನಾವು ಅವಳ ಹತ್ರ.
ಅಲ್ಲ, ಪಾಪ ಅನ್ಸಲ್ಲ ನಮ್ಗೆ.
ನನಗೆ ಕಣ್ಣಲ್ಲಿ ನೀರೇ ಬರ್ತಾಯಿತ್ತು ಅವಳ ಹತ್ರ ಮಾತಾಡುವಾಗೆಲ್ಲ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಶೇ ನೀನು ಓ ಇದು ಗಂಡನ ಮನೆಗೆ ಹೋದ್ಮೇಲೆ ಎಷ್ಟು ಬೇಜಾರಲ್ಲ ನಮಗೆಲ್ಲ ಅಂತೇಳಿ.
ಸ್ವಲ್ಪ
ಅಂದರೆ ಮಾತಾಡೋದಲ್ಲ ಅವಳು ತುಂಬ ಆಂಟಿ ಆಂಟಿ ಅಂತೇಳಿ.
ಅದೇ, ಇಲ್ಲ ಇಲ್ಲ, ಅದು ಸ್ವಲ್ಪ ಅಭ್ಯಾಸ ಒಳ್ಳೇದು.
ಇವರು ಅವಳಿಗೆ ಬೈಯುವುದೇ ಬೈಯುವುದು, ಯಾವಾಗ ನೋಡಿದರೆ ಮೊಬೈಲ್ ನೋಡ್ತಾಳೆ, ಅದು ನೋಡ್ತಾಳೆ, ಇದು. ಈಗ ಯಾರಿಗೆ ಬೈತಾರೆ ನೋಡಬೇಕು ಇವರು ಮನೇಲಿ ಕೂತು ಈಗ. ಪಾಪ, ಬೆಳಿಗ್ಗೆ ಬೇಗ ಏಳಬೇಕು ಹಾಗೆಲ್ಲ ಹೇಳ್ತಾ ಕೂತಿದ್ರು ಅವಳ ಹತ್ರ. ಇವರು ಭಾರತಿ ಮೊಬೈಲಲ್ಲಿಯೇ. ಹಾಗೆ ನಾನು ಸ್ವಲ್ಪ ಹೊತ್ತು ಅವ್ರ ಹತ್ರ ಮಾತಾಡಿ ಮತ್ತೆ ಕಿಚನಿಗೆ ಹೋದೆ. ಎಂಥ ಮೊಬೈಲಲ್ಲಿ ಬ್ಯುಸಿ ಇದ್ದಾರೆ ಅಂತೇಳಿದರೆ ಒಬ್ಬೊಬ್ಬರು ಒಂದೊಂದು ದಿಕ್ಕಲ್ಲಿ ನೋಡಿ ಮೊಬೈಲ್ ನೋಡ್ತಾ ಕೂತಿದ್ದಾರೆ. ಲಲಿತ್ ಹೊರಗಡೆ ಇದ್ದ, ನನ್ನ ಮಗ ಅಮ್ಮ ಎಲ್ಲ ಹೊರಗಡೆ ಕೂತಿದ್ರು. ಇವರು ಮೂರು ಜನ ನನ್ನ ಹತ್ರ ಇಲ್ಲಿ ಮಾತಾಡ್ತಾಯಿದ್ರು ರೂಮಲ್ಲಿ. ಆಮೇಲೆ ನನ್ನ ನನ್ನ ಮಿಷಿನಲ್ಲಿ ಒಂದು ಎರಡು ಸಾರಿ ಪಾಪ ಅವರೇ ಸ್ಟಿಚ್ ಮಾಡಿ ಕೊಟ್ಟರು, ನೀವು ಕೆಲಸ ಮಾಡ್ತಾ ಇದ್ದೀರಲ್ಲ ಅಂತೇಳಿ. ಇವರು ಹೇಳ್ತಾಯಿದ್ರು ಅದು ಇದು ಗೋಲ್ಡ್ ಇದೆಲ್ಲ ಫೋಟೋ ನೋಡ್ತಾ ಇರುವಾಗ ನೆಕ್ಲೆಸ್ ಎಲ್ಲ ಚಂದ ಉಂಟಲ್ಲ ಅಂತೇಳಿ. ನಾನು ಹೇಳ್ತಾ ಇದ್ದೆ ಊಟಕ್ಕೆ ಬಡಿಸ್ತೇನೆ ಬನ್ನಿ ನಿಮ್ಮಿಬ್ಬರಿಗೆ ಅಂತೇಳಿ. ಅವರು ಸ್ವಲ್ಪ ದೂರ ಹೋಗಬೇಕಲ್ಲ ರಿಕ್ಷಾದಲ್ಲಿ. ಇವರು ಭಾರತಿ ಆದರೆ ನಮಗೆ ಮನೆ ಹತ್ತಿರನೇ ಅವ್ರದ್ದು, ತೊಂದರೆ ಇಲ್ಲ. ಮತ್ತು ರಿ ಅವರಿಬ್ಬರು ರಿಕ್ಷಾದಲ್ಲಿ ಹೋಗಬೇಕಲ್ಲ ಅಂತೇಳಿ ಅವರಿಗೆ ಹೇಳ್ತಾ ಇದ್ದೆ ಬನ್ನಿ ನಿಮಗೆ ಊಟ ಬಡಿಸ್ತೇನೆ ಅಂತೇಳಿ. ಊಟ ಮಾಡಿದೆಂಥದ್ದು ಇಲ್ಲ, ಇಷ್ಟು ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ದಾರೆ. ಮನೆಗೆ ಫ್ರೆಂಡ್ಸ್ ಎಲ್ಲ ಬಂದರೆ ಎಷ್ಟು ಖುಷಿ ಅಲ್ಲ, ಒಮ್ಮೊಮ್ಮೆ ಖುಷಿಯೇ ಆಗ್ತದೆ ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಎಲ್ಲ ಕೆಲಸ ಮಾಡ್ಕೊಳ್ತಾ ಮಾತಾಡಲಿಕ್ಕೆ. ಹಾಗೆ ಆಯಿತು, ಟೈಮ್ ಸಹ ಆಗ್ತಾ ಬಂತು. ಮತ್ತು ನಾನು ಊಟಕ್ಕೆಲ್ಲ ರೆಡಿ ಮಾಡಿದೆ ಅವರಿಗೆ. ಅವರು ಭಾರತಿ ಹೇಳ್ತಿದ್ರು ಅವರಿಬ್ಬರು ಊಟ ಮಾಡಲಿ ಮತ್ತು ನಾವೆಲ್ಲ ಊಟ ಮಾಡುವ ಅಂಥೇಳಿ. ಹಾಗೆ ಜೇಷ್ಮನಿಗೆ ಮತ್ತು ರೂಪನಿಗೆ ನಾನು ಊಟ ಬಡಿಸಿದೆ. ಅವರಿಗೆ ಇಷ್ಟ ಅಂತೇಳಿ ಮಾಡಿದ್ದು ನಾನು, ಅವರೇ ತಿನ್ನಲಿಲ್ಲ ಜಾಸ್ತಿ. ಅವರಿಗೆ ಪಾಪ ಟಯರ್ಡ್ ಸಹ ಆಗಿತ್ತು. ಮದುವೆ ಅಂತೇಳಿದರೆ ಮನೆಯಲ್ಲಿ ಕೆಲಸ ಸಹ ಅಷ್ಟೇ ಇರ್ತದಲ್ಲ, ಶಾಪಿಂಗ್ ಅದು ಇದು ಅಂತೇಳಿ. ನನ್ನ ಒತ್ತಾಯಕ್ಕೆ ಬಂದಾಗೆ ಬಂದಿದ್ದಾರೆ ಅವರು. ನೋಡಿ, ಇವರಿಗೆ ಊಟ ಸಹ ಬಡಿಸಿ ಕೊಟ್ಟಿದ್ದೇನೆ. ಇಷ್ಟು ಸ್ವಲ್ಪ ಊಟ ಮಾಡಿದರೆ ಅವರಿಗೆ ಇಷ್ಟ ಅಂತೇಳಿ ನಾನು ಫ್ರೈಡ್ ರೈಸ್ ಮಾಡಿದ್ದೆ, ಎಗ್ ಫ್ರೈಡ್ ರೈಸ್. ಅದು ಇಷ್ಟು ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ದಾರೆ. ಆಮೇಲೆ ಕಬಾಬ್ ಮಾಡಿದ್ದೆ, ಆಮೇಲೆ ಎಂತ ಗ್ರೀನ್ ಮಸಾಲ ಮತ್ತು ರೈಸ್. ಆಮೇಲೆ ನೆನಪಿಲ್ಲ ಈಗ, ತುಂಬ ದಿನ ಆಯ್ತಲ್ಲ ವೀಡಿಯೋ ಮಾಡಿ. ಅವರು ಊಟ ಮಾಡಲಿಲ್ಲ, ಅದು ಸ್ವಲ್ಪ ಬೇಜಾರಾಯಿತು ನನಗೆ.
ಅದೇ ಹೇಳ್ತಾ ಇದ್ದೆ, ನಿಮಗೆ ಇಷ್ಟ ಅಂತೇಳಿ ಮಾಡಿದ್ರು ಸಹ ನೀವು ಊಟ ಮಾಡಲಿಲ್ಲಲ್ಲ ಅಂತೇಳಿ. ಅವರು ಭಾರತ್ ಇದ್ದಾರಲ್ಲ, ಅವರಿಗೆ ಹಾಗೆ ಎಂತ ಇಲ್ಲ, ನಾಚಿಕೆ ಅಂದರೆ ಫ್ರೆಂಡ್ ಮನೆ ಹಾಗೆ ಅದೆಲ್ಲ ಏನಿಲ್ಲ, ತುಂಬ ಕ್ಲೋಸ್ ಅವರು. ಅಲ್ಲ, ಇವರು ಮಾತಾಡಲಿಕ್ಕೆಲ್ಲ ಕ್ಲೋಸ್ ಇದ್ದಾರೆ, ಕಷ್ಟ ಸುಖ ಎಲ್ಲ ಮಾತಾಡ್ಕೊಳ್ತೇವೆ ನಾವು. ಅದೇನೇನಪ್ಪ ಊಟವೂ ಮಾಡಲಿಲ್ಲ ಅವರು. ಅವಳು ಸಹ ನಮ್ಮ ಸ್ವೀಟಿ ಜಾಸ್ತಿ ಊಟ ಮಾಡಲಿಲ್ಲ, ಸ್ವಲ್ಪ ವೆಜಿಟೇಬಲ್ ಜಾಸ್ತಿ ಇದ್ಲು, ಅಂದರೆ ಸಲಾಡಿಗೆ ಅಂತೇಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ನಲ್ಲ ಅದನ್ನೇ ತಿಂತಾ ಇದ್ಲು ಅವಳು. ಆಮೇಲೆ ಲಲಿತ್ ಬಂದಲ್ಲ, ಅವನಿಗೆ ಸ್ವಲ್ಪ ಕೊಟ್ಟೆ. ಅವನು ಮತ್ತೆ ಊಟ ಮಾಡಿದಲ್ಲೇ ಇಟ್ಟು, ನಾವೆಲ್ಲ ಇವರೆಲ್ಲ ಹೋದ್ಮೇಲೆ ಮತ್ತೆ ನಾವು ಊಟ ಮಾಡಿದ್ದು. ಅವಳ ಹತ್ರ ಕೇಳ್ತಾ ಇದ್ದೆ ಒಳ್ಳೇದಾಗಲಿ, ಅದಕ್ಕೆ ಇಲ್ಲ ಆಂಟಿ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ಲು ಪಾಪ. ಇನ್ನು ಅವಳ ಕೈ ರುಚಿ ಒಂದು ನೋಡ್ಲಿಕ್ಕೆ ಉಂಟು ಈಗ ಅವರ ಮನೆಗೆ ಹೋಗಿ ನಾವು. ಒಂದು ಹುಡುಗಿ ಅಂದರೆ ಮನೆಯಲ್ಲಿ
ದೂರ
ದೂರ ಅಂತ ಇಲ್ಲ, ನೀವು ಟೆನ್ಷನೇ ಮಾಡಬೇಡಿ, ಹತ್ರವೇ.
ಸ್ವಲ್ಪ ಅಲ್ಲಿ ಒಳಗೆ ಹೋಗ್ಬೇಕು ಅಷ್ಟು ಸಹ ಅಷ್ಟೇ ಬ್ರಹ್ಮಾವರದಿಂದ.
ಎಂತ ಬೇಕು ತಗೋ ಆಯ್ತಾ? ದೇವ್ರು ಒಳ್ಳೇದು ಮಾಡಲಿ. ನಿಮ್ಗೆ ಎಂತ ಇಲ್ಲ,
ನಂಗೆ ಯಾಕೆ? ನೀವೇ ಫಿನಿಶ್, ನಾನೆಂತ ಸಹ.
ಹೌದಬ್ಬ, ನೀವು ನನಗೆ ಇಷ್ಟು ಹೆಲ್ಪ್ ಮಾಡಲಿಲ್ವಾ? ಅದು ಲೈಫ್ ಲಾಂಗ್ ಮರೀಲಿಕ್ಕಿಲ್ಲ ಮಾರ್ರೆ. ಹಾಂ, ನಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ ಅಲ್ಲ, ಫ್ರೆಂಡ್ಶಿಪ್ ಹೀಗೆ ಇರಲಿ.
ಹೌದಂತ ಹೌದು.
ಅದೇ. Okay, thanks, bye bye bye.
bye. Bye, ನಮ್ಮ ಬರ್ತೇವೆ, ನೀವು ಸಹ ಬನ್ನಿ.
ಬರ್ತಾ ಇರಿ ಈ ಕಡೆಗೆ ಮಗಳು ಮದುವೆಗೆ.
ಮದುವೆಗೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಅವರೆಲ್ಲ ಹೋದ್ಮೇಲೆ ನಾವು ಸಹ ಊಟ ಮಾಡಿದ್ದೇವೆ. ವಿಡಿಯೋ ನೋಡಿದ್ದಕ್ಕೆ thank you.